ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜನಪದ ಉತ್ಸವ. ಎಸ್ ವೀಕ್ಷಕರೇ, ಅಫಜಲ್ಪುರ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇದೇ ಏಪ್ರಿಲ್ ಹತ್ತೊಂಬತ್ತರಂದು ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಎರಡ್ ಸಾವಿರದ ಇಪ್ಪತ್ತೈದರ ಜನಪದ ಉತ್ಸವ ಕಾಲೇಜು ಶಿಕ್ಷಣ ಇಲಾಖೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಸೂರ್ಯಕಾಂತ್ ಉಮಾಪುರೆ ಅವರು, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರದರ್ಶನ ನೀಡಲು ಒಂದು ಒಳ್ಳೆಯ ವೇದಿಕೆಯಾಗಿದೆ. ನಮ್ಮ ನೆಲದ ಸಂಸ್ಕೃತಿ ದಿನದಿಂದ ದಿನಕ್ಕೆ ಮರೀಚಿಕೆಯಾಗುತ್ತಿದೆ. ನಮ್ಮ ನೆಲದ ಸಂಸ್ಕೃತಿ ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರದು ಆಗಿದೆ ಎಂದು ಮಾತನಾಡಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಲವರು ಮಾತನಾಡಿ, ನಮ್ಮ ಭಾರತ ದೇಶದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಹು ಸುಂದರವಾಗಿತ್ತು. ಈ ಪರಂಪರೆಯನ್ನು ಉಳಿಸುವುದು ಮತ್ತು ಅದನ್ನು ಕಾಪಾಡಿಕೊಂಡು ಹೋಗುವುದು ಈ ಮುಂದಿನ ಯುವಕರ ಜವಾಬ್ದಾರಿಯಾಗಿದೆ. ಜನಪದ ಉಳಿವಿಗಾಗಿ ನಾವೆಲ್ಲರೂ ಶ್ರಮಿಸಬೇಕು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಮಾಣಿಕ್ರಾವ್ ಕುಲಕರ್ಣಿ, ಆಯುರ್ವೇದದ ವೈದ್ಯರಾದ ಶ್ರೀಶೈಲ್ ಪಾಟೀಲ್, ಡಾಕ್ಟರ್ ಸೂರ್ಯಕಾಂತ್ ಉಮಾಪುರೆ, ಪುರಸಭೆಯ ಅಧ್ಯಕ್ಷರಾದ ಸುಹಾಸಿನಿ ಖೇಳ್ಗಿ, ಉಪ ಅಧ್ಯಕ್ಷರಾದ ಶಿವಕುಮಾರ್ ಪದಕಿ, ಖಾಲಿದ್ ಅಫ್ಜಲ್ ಜಾಗೀರ್ದಾರ್, ಡಾಕ್ಟರ್ ಸಂಗಣ್ಣ ಸಿಂಗೆ, ಶ್ರೀದೇವಿ ರಾಠೋಡ್ ಹಾಗೂ ಕಾಲೇಜು ಪ್ರಾಧ್ಯಾಪಕರ ಬಳಗ ಮತ್ತು ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇದೆಲ್ಲ ಕ್ಯಾರಿ ಮಾಡಿ.
ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಈ ನಾಡಿನ ಹಿರಿಯ ನಾಟಕಕಾರರು, ಕವಿ ಕಲಾವಿದರಾಗಿರ್ತಕ್ಕಂಥ ರಮಾನಂದ ಹಿರೇಜೇವರ್ಗಿಯವರು ಈ ಒಂದು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟಿಸುತ್ತಿದ್ದಾರೆ. ಅವರೊಂದಿಗೆ ಕಾಲೇಜು.
ವಿಶ್ವಾಸವನ್ನು, ಸೃಜನಶೀಲತೆಯನ್ನು ಹೆಚ್ಚಿಸುವ ದೃಷ್ಟಿಯಿಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ವತಿಯಿಂದ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಶೀರ್ಷಿಕೆ ಅಡಿಯಲ್ಲಿ ಜನಪದ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದನ್ನು ಆಚರಿಸಲು ನಾವು ಉದ್ದೇಶಿಸಿದ್ದೇವೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಅಡಗಿರ್ತಕ್ಕಂಥ ಆಯಾ ಸಾಂ ಪ್ರಾದೇಶಿಕ ಸಾಂಪ್ರದಾಯಿಕ ಕಲೆ ಹಾಗೂ ಕೌಶಲ್ಯಗಳನ್ನು ಪ್ರದರ್ಶಿಸಲು ಹಾಗೂ ಸ್ಪರ್ಧೆ, ಆಚರಣೆಗಳು ಇತ್ಯಾದಿಗಳನ್ನು ಆ, ಈ ಒಂದು ಕಾಲೇಜಿನಲ್ಲಿ ಆಚರಿಸಲಿಕ್ಕೆ ನಾವು ಸಾಕಷ್ಟು ಅವಕಾಶಗಳು ಕೊಟ್ಟಿದೆ. ಅದೇ ರೀತಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಇಂದು ತಮ್ಮ ಒಂದು ಆ, ಕಲೆಯ ಪ್ರದರ್ಶನವನ್ನು ಕೂಡ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳು ಭರತನಾಟ್ಯ.
ಎಲ್ಲವರು ನಮ್ಗೆ ಎಲ್ಲ ಸಣ್ಣ ಇದ್ದಾಗ ಏನೋ ನೋಡಿದ್ವು, ಎಲ್ಲ ನಮ್ಗೆ ಒಳ್ಳೆ ನಮ್ ಮತ್ತೊಂದ್ಸಲ ಎಲ್ಲ ನಮ್ಮ ಹುಡುಗರು ಎಲ್ಲ ತೋರ್ಸಿದ್ರು. ಅದಕ್ಕಾಗಿ ನಾನು ಇಲ್ಲಿ ಬಂದಾಗ ಬಹಳ ಆ, ಖುಷಿ ಅನ್ನಿಸ್ತದೆ. ಆಕ್ಚುಲಿ ನಾನು ಬೇಸಿಕಲಿ ನಮ್ದು ಕನ್ನಡ ಮೀಡಿಯಂ ಇರ್ಲಾರ ಬೆಟ್ಟಕ್ಕೆ ನಾ ಕೆಲವು ವರ್ಡ್ಸ್ ಹೇಳಲಿಕ್ಕೆ ಬರೋದಿಲ್ಲ, ಇಂಗ್ಲಿಷ್ ಮೀಡಿಯಂ ಇದೆ. ನಮ್ಮ ನನ್ನ thanks ನಮ್ಮ ಪ್ರಿನ್ಸಿಪಾಲ್ರು ಎಸ್ಪೆಷಲಿ ನನಗೆ ಕರೆದಕ್ಕೆ, ಈ ಪ್ರೋಗ್ರಾಮ್ ನೋಡ್ಲಿಕ್ಕೆ ಎಷ್ಟು ಸಿಸ್ಟಮೆಟಿಕ್ ಆಗಿ ಈ ತ- ಕಾರ್ಯಕ್ರಮ ಮಾಡಿದ್ರಿ. ನಮ್ಮ ವಿಶೇಷವಾಗಿ ನಮ್ಮ ನಾಟಕರಾದ ಹಿರಿಯ ದೇವರ್ಗಿಯವ್ರದ್ದು ಅವರಿಗೆ ನಮ್ದು ಭೇಟಿ ಆಯ್ತು.
ಹಾಗೂ ಕಾಲೇಜು ಪ್ರಾಧ್ಯಾಪಕರ ಬಳಗ, ವಿದ್ಯಾರ್ಥಿಗಳು ಹಾಗೂ ಅನೇಕರು ಉಪಸ್ಥಿತರಿದ್ದರು.
ಅವ್ರದ್ದು ಎಲ್ಲ ಜೀವನದ ಎಲ್ಲ ಆ, ಈ ಪ್ರೋಗ್ರಾಮ್ಗಿಂತ ಮೊದಲು ಅಲ್ಲಿ ಕೂತಿದ್ದು ಎಲ್ಲ ತಮ್ಮ ನಾಟಕದ ಯಾವ ಯಾವ ತರ ಅವರು ತಮ್ಮ ಜೀವನದ್ದು ಎಲ್ಲ ಹೇಳಿದ್ರು, ಅದನ್ನು ನಮ್ಗೆ ಕೇಳಲಿಕ್ಕೆ ಎಲ್ಲ ಬಹಳ ಸಂತೋಷ ಆಯ್ತು. ಇನ್ನೊಂದ್ಸಲ ನನ್ಗೆ ಅವರು ಅವ್ರ ಭಾಷಣ ಬಂದಾಗ ನನ್ನ ಕಡೆ ರಿಕ್ವೆಸ್ಟ್ ಇದೆ, ಅವ್ರು ಇನ್ನೊಂದ್ಸಲ ಅವರು ತಮ್ಮದು ಜೀವನದ ಅವ್ರದ್ದು ಯಾವ ತರ ಆ, ತಮ್ಮ ನಾಟಕದ ಲೈಫ್ದಾಗ ಹೆಂಗೆ ನೀವು ಏನೇನ್ ಮಾಡಿರಿ ಸ್ವಲ್ಪ ಇನ್ನೊಂದ್ಸಲ ಹೇಳ್ಕೊಡ್ಬೇಕು. ಯಾಕಂದ್ರೆ ನಮ್ಮ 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 ರೂಟ್ಸ್ ಅಂದ್ರೆ ನಮ್ಮ ನಮ್ಮ ನಾವು ಬೆಳೆದಿದ್ದೆ ನಮ್ಮ ನಮ್ಮ ಭೂಮಿಲಿಂದ. ಅದಕ್ಕೆ ನಾವು ಯಾವಾಗಲೂ ಹಿಡಿದಿಟ್ರೆ ನಮ್ಮೊಂದು ನಮ್ದು ನಮ್ದು ಸ್ಟಂಪ್ ಏನ ಗಿಡ ಮಜಬೂತ್ ಇರುತ್ತದೆ. ಅದು ನಾವು ತಮ್ಮ ರೂಟ್ಸ್ ನಮ್ದೇನ ಇರ್ತದಲ್ಲ, ಅದು ಬಿಟ್ರೆ ನಮ್ದು ಎಲ್ಲ ಲೂಸ್ ಆಗ್ತದೆ. ಅದಕ್ಕಾಗಿ ನಮ್ದು ಕಲ್ಚರು, ನಮ್ಮ ಸಂಸ್ಥೆ, ನಮ್ಮ ಹೆಮ್ಮೆ. ಇದು ಬಹಳ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನನ್ಗೆ ಕರೆದಿಕ್ಕೆ ನಾನು ಎಲ್ಲರಿಗೆ thanks ಹೇಳ್ತೇನೆ. ನಮ್ಮ ಪ್ರಿನ್ಸಿಪಲ್ ಸಾಹೇಬರಿಗೂ ನಾನು thanks ಹೇಳ್ತೇನೆ. ಧನ್ಯವಾದಗಳು.
ಇದು ನಾನು ಮಾತಾಡ್ತಕ್ಕಂಥದ್ದು ಅಂದ್ರೆ, ನಾನು ಆಯುರ್ವೇದ ವೈದ್ಯಾಧಿಕಾರಿ. ಎಲ್ಲಿ ಇರ್ತಿದ್ದೀನಪ್ಪ ಅಂದ್ರೆ ಬಳೂರ್ಗಿಗೆ. ನಮ್ಮ ಆಯುಷ್ ಇಲಾಖೆಯಿಂದ ಬಂದಿರತಕ್ಕಂಥ ವೈದ್ಯಾಧಿಕಾರಿ ಅಂತ ನಾನು. ಇಲ್ಲಿಗೆ ನಮಗೂ ಈ ಒಂದು ಕಾರ್ಯಕ್ರಮಕ್ಕೂ ಏನ್ ಸಂಬಂಧಪ್ಪ ಅಂತಂದ್ರೆ, ಜನಪದ ಅಂತಕ್ಕಂಥದ್ದನ್ನ ಯಾವುದೇ ನಿರ್ದಿಷ್ಟವಾಗಿರ್ತಕ್ಕಂಥ ಲಿಖ ಲಿಖಿತವನ್ನ ಹೊಂದಿಲ್ಲ. ಜನಪದ ಅಂತಕ್ಕಂಥದ್ದು ಇದು ಒಂದು ಸಂಪ್ರದಾಯ ಆಗಿ ಬೆಳೆದಿದೆ, ಇದೊಂದು ಪರಂಪರೆಯಾಗಿ ಬೆಳೆದಿದೆ. ಬಾಯಿಯಿಂದ ಬಾಯಿಗೆ ಹರಡಿ ಇದೇ ಒಂದು ಸಂಪ್ರದಾಯ ಆಗಿದೆ, ಇದೇ ಒಂದು ಸಿಸ್ಟಮ್ ಆಗಿದೆ. ಇದಕ್ಕೆ ಏನಂತೀವಪ್ಪ ಅಂತಂದ್ರೆ ಜನಪದ ಅಂತೀವಿ. ಇದೊಂದು ಸಂಪ್ರದಾಯ, ಇದೊಂದು ಪರಂಪರೆ ಆಗಿದೆ. ಅಂತ ಪರಂಪರೆಯಲ್ಲಿ, ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದ ಅಂತಕ್ಕಂಥದ್ದು ಭಾರತೀಯ ಒಂದು ಕೊಡುಗೆ ಇಡೀ ಜಗತ್ತಿಗಿದೆ.
ಅಲ್ಲಿಯ ಜನ ಇಲ್ಲಿಯ ಜನ ನೋಡಿದರೆ ನಮ್ಮ ಅಫಜಲ್ಪುರ ತಾಲೂಕು ಯಾವ ಕಾಲಕ್ಕೂ ಹಿಂದುಳಿದಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಫಜಲ್ಪುರದಲ್ಲಿ ಸನ್ಮಾನ್ಯ ಶ್ರೀ ಎಂ ವೈ ಪಾಟೀಲ್ ಬರಬೇಕಾಗಿತ್ತು, ಉದ್ಘಾಟಕರಾಗಿ ಬಂದಿಲ್ಲ. ಅವ್ರಿಗೆ ಕೇಳಿರ್ಬೇಕು, ಭತ್ತೆ ಹೊಂದಿರಬೇಕು, ಇವ್ರು ಹಾದಿ ನೋಡಿರ್ಬೇಕು. ನಾವೊಂದು ಮಾತು ಹೇಳ್ತೇನೆ, ಕರೆಯದೆ ಬರುವವನು ರೂಢಿಯೊಳಗೆ ಉತ್ತಮನು, ಕರೆದೇ ಬರುವವನು ರೂಢಿಯೊಳಗೆ ಮಧ್ಯಮನು, ಕರೆದರೂ ಬಾರದೆ ಇರುವವನು ರೂಢಿಯೊಳಗೆ ಅಧಮನು.
ಈ ಮಾತು ನಾನು ಆಗಾಗ ಹೇಳ್ತಿರ್ತೇನೆ. ಒಬ್ಬರಿಗೆ ಮಾತು ಕೊಟ್ಟ ನಂತರ ಎಂಥದಾದರೂ ಎಲ್ಲ ಬಿಟ್ಟು ಬರಬೇಕು. ಎಂ ಎ ಪಾಟೀಲ್ ನನ್ನ ಬಗ್ಗೆ ಗೊತ್ತಿಲ್ಲ, ತಾಲೂಕದ ಎಮ್ ಎಲ್ ಎ ಬರ್ತಂತ ಸುಮ್ಮನೆ ಸುಳ್ಳು ಹೇಳೋದು ನನಗೆ ಭಾಳ ಕೆಟ್ಟ ಅನಿಸ್ತದೆ. ಎಂಥ ಕಾಲೇಜದು ಪ್ರಿನ್ಸಿಪಾಲ್ ಆದಂಥ ಮಾಣಿಕರಾವ್ ಕುಲಕರ್ಣಿ ಸಾಹೇಬರೇ ಮತ್ತು ಶಿವಕುಮಾರ ಪರ್ಕಿಯವರೇ, ಶ್ರೀಮತಿ ಡಾಕ್ಟರ್ ಶೋಭಾ ಅವರೇ, ಶ್ರೀ ಶಿವಶರಣ ಶ್ರೀ ಗೊಳ್ಳೆ ಗೊಳ್ಳೆ, ಶ್ರೀ ಸಿ ಎಂ ಮಾಲಿಪಾ ಸಿ ಎಲ್ ಮಾಲಿಪಾಟೀಲರು, ಡಾಕ್ಟರ್ ಸೂರ್ಯಕಾಂತ ತಿಮ್ಮಾಪುರಿಯವರೇ, ಅಲ್ಲದೆ ಇಲ್ಲ ಸಾರ್ವತ್ರಿಕವಾಗಿ ಈ ಕಾರ್ಯಕ್ರಮಕ್ಕೆ ಅದ್ಭುತ ಶೋಭೆ ಕೊಟ್ಟಿರುವಂತಹ ತಮ್ಮೆಲ್ಲ ಮಹಿಳೆಯರಿಗೂ ಮತ್ತು ತಮ್ಮೆಲ್ಲರಿಗೂ ಸುದೀರ್ಘವಾದ ಆನಂದ ಪುಷ್ಪಗಳನ್ನು ಅರ್ಪಿಸುವುದರ ಜೊತೆಗೆ ನಾಲ್ಕು ಮಾತು ಹೇಳ್ತೇನೆ. ತಾವು ಶಾಂತ ಚಿತ್ತದಿಂದ ಕುಳಿತು ಕೇಳಬೇಕು. ಯಾಕಂದರೆ ನಾನು ಮದ್ರಾಸಿನಲ್ಲಿದ್ದಾಗ ವಾಕಿಂಗ್ ಮಾಡಲು ಹೋಗುತ್ತಿದ್ದೆ. ಎಲ್ಲಿ? ಮದ್ರಾಸಿನಲ್ಲಿ ಮೂರು ಗಂಟೆಗೆ. ನಾನು ಯಾವಾಗಲೂ ಮೂರು ಗಂಟೆಗೆ ಹೇಳೋದು.
ನಮ್ಮ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಆದರಣೀಯ ಎಂ I ಪಾಟೀಲ್ರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆಯುರ್ವೇದದ ಒಂದು ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಶ್ರೀಶೈಲ್ ಪಾಟೀಲ್ರಿಗೆ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಆಯುರ್ವೇದದ ಒಂದು ಚಿಕಿತ್ಸೆ ಶಿಬಿರವನ್ನ ಹಾಗೂ ಆಯುರ್ವೇದದ ಮಾಹಿತಿಯನ್ನ ಕೊಡ್ಲಿಕ್ಕೆ ಹೇಳ್ರಿ ಅಂತ ಹೇಳಿದ್ದಕ್ಕಾಗಿ ನಾವು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಲಿಕ್ಕಾಗಿದೆ. ಅದಕ್ಕೆ ಈ ಒಂದು ಕಾರ್ಯಕ್ರಮದ ಎಲ್ಲ ಆಯೋಜಕರು ನಮ್ಮ ಆಯುಷ್ ಇಲಾಖೆ ವತಿಯಿಂದ ಪ್ರಪ್ರಥಮವಾಗಿ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಏನು ವಿಶೇಷ ಮಾಡಿದ್ದೀವಪ್ಪ ಅಂತಂದ್ರೆ ಅನೇಕ ಸಸ್ಯಗಳ ಒಂದು ಯಾವ ರೀತಿ ಉಪಯೋಗ ಇದೆ ಅಂತಕ್ಕಂಥದ್ದನ್ನು ಹೇಳಿಕೊಡ್ತೇವೆ. ಅದೇ ರೀತಿ ಬಂದಿರತಕ್ಕಂಥವರಿಗೆ ಯಾರಾದ್ರೂ ಯಾವ್ದಾದ್ರು ಸಮಸ್ಯೆ ಇದ್ದರೆ ಆ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಆಯುರ್ವೇದದಿಂದ ಟ್ರೀಟ್ಮೆಂಟ್ ಕೊಡ್ತೀವಿ. ಅದ್ರ ಜೊತೆಗೇನೆ ಇನ್ನೊಂದೇನಪ್ಪಾ ಅಂದ್ರೆ ಒಂದು ಈ ಒಂದು ಬೇಸಿಗೆ ದಿನದಲ್ಲಿ ತಂಪಾಗ್ಲಿಕ್ಕೆ ಮನಸ್ಸು ತಂಪಾಗಬೇಕು ಹಾಗೂ ಶರೀರನು ತಂಪಾಗಬೇಕು ಅಂತಕ್ಕಂಥದ್ದು ಒಂದು ವಿಷಯವನ್ನು ಇಟ್ಕೊಂಡು ನಾವು ತಿಂದಿರ್ತಕ್ಕಂಥ ಅನ್ನವನ್ನು ಜೀರ್ಣ ಆಗಬೇಕು ಅಂತ ಒಂದು ವಿಷಯ ಇಟ್ಕೊಂಡು ಸುಮಾರು ಇಪ್ಪತ್ತರಿಂದ ಐವತ್ತು ಪಂಚ ಪಾನಕಗಳಿದ್ದಾವೆ. ಆ ಪಾನಕಗಳಲ್ಲಿ ನಾವು ಚಿಂಚಾ ಪಾನಕ ಅಂದ್ರೆ ಹುಣಸಿ ಹಣ್ಣಿನ ಪಾನಕವನ್ನು ಮಾಡಿದ್ದೀವಿ. ತಾವೆಲ್ಲರೂ ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಅಷ್ಟೇ ಒಂದು ಒಂದು ಇಪ್ಪತ್ತು ಎಮ್ ಎಲ್ ಕುಡಿಬೇಕು ಅಂತ ಇರ್ತದೆ, ಅದನ್ನು ತಾವೆಲ್ಲ ಸವಿಬೇಕು ಅಂತ ನಮ್ಮ ಇಲಾಖೆ ವತಿಯಿಂದ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ ಬಂಧುಗಳೇ. ಅದ್ರ ಜೊತೆ ಕುದಿಸಿ ಸೋಸಿ ನೀರನ್ನು ತೆಗೆಯಬೇಕು, ಅದರಲ್ಲಿ ಉಪ್ಪನ್ನು ಬೆರೆಸಿ ಕುಡಿಬೇಕು. ನುಗ್ಗಿ ಇರ್ತಕ್ಕಂಥದ್ದು ಕ್ಯಾಲ್ಸಿಯಂ ಹೊಂದಿರತಕ್ಕಂಥದ್ದು ನುಗ್ಗಿಕಾಯಿ. ಇಡೀ ಇಡೀ ಎಲ್ಲಾ ಸಸ್ಯಗಳಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ನುಗ್ಗಿಯ ತಪ್ಪಲ. ಕಾಯಿಗಿಂತ ಹೆಚ್ಚಿಗೆನಪ್ಪ ಅಂದ್ರೆ ತಪ್ಪಲ. ನಾವೇನು ಈ ಮೆಂತೆ ಪಲ್ಯ ಗಿಲ್ಯ ಮಾಡ್ತೀವಲ್ಲ, ಆ ರೀತಿ ನುಗ್ಗಿ ತಪ್ಪಲದಿಂದ ಪಲ್ಯ ಮಾಡಿ ತಿಂದೇವಪ್ಪ ಅಂತಂದ್ರೆ ಇನ್ನೂ ಇಷ್ಟು ಶಕ್ತಿ ಬರ್ತದ. ದಿನಾಲೂ ಒಂದು ಒಂದು ಹತ್ತರಿಂದ ಇಪ್ಪತ್ತು ನುಗ್ಗಿ ತಪ್ಪಲ ತಿನ್ನೋ ಒಂದು ಅಭ್ಯಾಸ ಎಲ್ಲರೂ ಮಾಡ್ಕೊಳ್ರಿ. ಇದರಿಂದ ಏನಪ್ಪ, ನಲವತ್ತು ವರ್ಷ ಮಿಕ್ಕದವ್ರಂತೂ ಮಾಡ್ಲೇಬೇಕು. ಅದ್ರ ಜೊತೆಗೆ ನಮ್ಮ ಹಲ್ಲು ನೋವು ಇತ್ತಪ್ಪ ಅಂತಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ, ಶುಂಠಿ ಲವಂಗ ಇರಲಿ, ಶುಂಠಿ ಲವಂಗ ಇರಲಿ, ಚೆನ್ನಾಗಿ ತೆರೆ ಚೆನ್ನಾಗಿ ಅರೆದಿರಲಿ, ಸಿರಸಲದ ತೊಗಟೆ ತಂದಿರಲಿ. ಶುಂಠಿ ಲವಂಗ ಇರಲಿ, ಚೆನ್ನಾಗಿ ಅರೆದಿರಲಿ, ಸಿರಸಲದ ತೊಗಟೆ ತಂದಿರಲಿ, ಅರೆದಿಟ್ಟ ಬಟ್ಟಿ ಮಾಡಿ ಚೆಂದ ಇಟ್ಟಿರಲಿ, ಅರೆದಿಟ್ಟ ಬಟ್ಟಿ ಮಾಡಿ ಚೆಂದ ಇಟ್ಟಿರಲಿ, ಕಸ್ಬೀಸಿಕೊಳ್ಳದೆ ಹಸನಾದ ಬಟ್ಟಿಯನ್ನು ಒಸಡೆಯ ಹಿಡಿದು ನೋಡಯ್ಯ, ಕಸ್ಬೀಸಿಕೊಳ್ಳದೆ ಹಸನಾದ ಬಟ್ಟಿಯನ್ನು ಒಸಡೆಯಾಗ ಹಿಡಿದು ನೋಡಯ್ಯ, ಬಹುಬೇಗ ಹಲ್ಲು ಹುಸಿಲ್ದ ನೋವು ಹೋದಿತ್ತಯ್ಯ, ಬಹುಬೇಗ ಹುಸಿಲ್ದ ಹಲ್ಲಿನ ನೋವು ಹೋದಿತ್ತಯ್ಯ ಅಂತ. ಇನ್ನು ಬಹುಮೂತ್ರಕ್ಕೆ ಅಂದ್ರೆ ಬಹಳ ಜನ ಏನ್ ಮಾಡ್ತಾರೆ ಅಂದ್ರೆ ರಾತ್ರಿ ಒಂದ್ ನಾಲ್ಕೈದು ಸಲ ಮೂತ್ರ ಮಾಡೋದಕ್ಕೆ ಹೋಗ್ತಾರೆ. ತಲೆಗದನ್ನ ಹಚ್ಚಿ ನೋಡವ, ತಲೆಗದನ್ನ ಹಚ್ಚಿ ನೋಡವ, ಇದರಿಂದ ತಲೆನೋವು ಬೇಗ ಗುಣವಾದೀತ. ಇದು ಜನಪದ ಶೈಲಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಯಾರು ಬರೆದಿದ್ದಾರೆ ಬಿಟ್ಟಿದ್ದಾರೆ ಇಲ್ಲ, ಅವು ಒಬ್ಬರ ಬಾಯಿಂದ ಒಬ್ಬರಿಗೆ ಬಂದಿರತಕ್ಕಂಥದ್ದು. ಅದೇ ರೀತಿ ನಮಗೆ ಈಗ ಹೀಟ್ ಆಗಿರ್ತದೆ, ಈ ಈ ಒಂದು ಬೇಸಿಗೆ ದಿನದಲ್ಲಿ ಕಾವಾಗಿರ್ತದೆ ಕಾವಾಗಿರ್ತದೆ ಅಂತ ಹೇಳ್ತೀವಿ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಬನ್ನಿಯ ಎಲೆ ಅರೆದು, ಬನ್ನಿಯ ಎಲೆ ಅರೆದು ಅಣ್ಣಯ್ಯ ರಸ ತೆಗೆದು, ಬನ್ನಿಯ ಎಲೆ ಅರೆದು ಅಣ್ಣಯ್ಯ ರಸ ತೆಗೆದು ಕಲ್ಲು ಸಕ್ಕರೆ ಬೆರೆಸಿ. ಯಾವ ವಿಷಯದಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ಹೇಳ್ಬೇಕಾಗಿದೆ. ಎಲ್ಲಾ ವಿಷಯಗಳಲ್ಲಿದೆ. ಆರೋಗ್ಯದಲ್ಲಿಯೂ ಸಹಿತ ಅನೇಕ ಜನಪದವನ್ನ ಮಾಡಿಟ್ಟಿದ್ದಾರೆ. ಅವುಗಳನ್ನು ನಿನ್ನೆ ಸಂಗ್ರಹ ಮಾಡಿದ್ದೀನಿ. ಕೆಲವು ವಿಷಯ ಯಾಕಂದ್ರೆ ಇಲ್ಲೆಲ್ಲ ವಿದ್ಯಾರ್ಥಿ ಮಿತ್ರರಿದ್ದೀರಿ, ಆಮೇಲೆ ಅ- ಅನೇಕ ಒಂದು ಆ, ನಮ್ಮ ತಾಯಂದಿರ ಬಳಗ ಇದೆ, ವಿದ್ಯಾರ್ಥಿನಿಯರಿದ್ದಾರೆ, ಅವರಿಗೆ ಉಪಯೋಗ ಆಗಲಿ ಅಂತ ಸುಮ್ಮನೆ ಒಂದು ನಾಲ್ಕು ಒಂದು ಚುಟುಕನ್ನ ನಿಮಗೆ ಹೇಳ್ತೀನಿ. ಅವು ಏನಪ್ಪಾ ಅಂದ್ರೆ ಜನಪದ ಶೈಲಿಯಲ್ಲೇ ಇವೆ. ಅವುಗಳಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಒಂದು ನುಗ್ಗಿ ತಪ್ಪಲಿನ ನುಗ್ಗಿ ತಪ್ಪಲು ಯಾವ ಯಾವ ಕೆಲಸಕ್ಕೆ ಬರ್ತದೆಯಪ್ಪ ಅಂತಂದ್ರೆ, ಅರೆ ನೆಲ್ಲಿಯ ಚಟ್ಟನ್ನು ತಂದು, ನೆಲ್ಲಿಯ ಚಟ್ಟನ್ನು ತಂದು ಕಲ್ಲಾಗ ಅರೆದಿಟ್ಟು, ನೆಲ್ಲಿಯ ಚಟ್ಟನ್ನು ತಂದು ಕಲ್ಲಾಗ ಅರೆದಿಟ್ಟು ಕಲ್ಲು ಸಕ್ಕರೆಯ ಬೆರೆಸಿಟ್ಟು, ನೆಲ್ಲಿಯ ಚಟ್ಟನ್ನು ತಂದು ಕಲ್ಲಾಗ ಅರೆದಿಟ್ಟು ಕಲ್ಲು ಸಕ್ಕರೆಯ ಬೆರೆ- ಬೆರೆಸಿಟ್ಟು ದಿನ ದಿನವೂ ಕಾಣೆ ಮಾಡಿ ಕುಡಿಯೋಣ. ಇಷ್ಟಾದ್ರೂ ಪಿತ್ತ ಕಡಿಮೆ ಆಗ್ತೈತೆ. ಅದೇ ರೀತಿ ಈಗ ಈಗ ಬಹಳ.